ಹಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ಕೇಂದ್ರೀಯ ಆಯುರ್ವೇದ ವಿಜ್ಞಾನಗಳ ಸಂಶೋಧನಾ ಮಂಡಳಿಯಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಇದರಲ್ಲಿ SDA, library clerk ಹಾಗೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಮತ್ತು ಇನ್ನಿತರ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಸೊ ಗ್ರೂಪ್ ಎ, ಬಿ ಮತ್ತು ಸಿ ವೃಂದದ ಹುದ್ದೆಗಳ ಭರ್ತಿ ಕುರಿತು ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, Central Council for Research in Ayurveda Sciences ಅನ್ನುವಂತಹ ಒಂದು ಸಂಸ್ಥೆ ಕೇಂದ್ರ ಸರ್ಕಾರದ ಆಯುಷ್ ಇಲಾಖೆಯ ಅಡಿಯಲ್ಲಿ ಬರುವಂಥದ್ದು. ಸೊ ಇದರಲ್ಲಿ ಖಾಲಿ ಇರುವಂತಹ ಗ್ರೂಪ್ ಎ, ಬಿ ಮತ್ತು ಸಿ ಹುದ್ದೆಗಳ ನೇಮಕಾತಿಗಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಅದರಲ್ಲಿ ವೇರಿಯಸ್ ವೇರಿಯಸ್ ಪೋಸ್ಟ್ಗಳು ಇರುವಂಥದ್ದು. ಸೊ ಹುದ್ದೆಗಳ ವಿವರವನ್ನು ನೋಡೋದಾದರೆ, ಗ್ರೂಪ್ ಎ ಹುದ್ದೆಗಳಲ್ಲಿ ರಿಸರ್ಚ್ ಆಫೀಸರ್ ಅಂತೇಳಿ ಒಂದು ಪೋಸ್ಟ್ ಇದೆ. ಹಾಗೆ ರಿಸರ್ಚ್ ಆಫೀಸರ್ ಗ್ರೂಪ್ ಎ 15 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಇದು ಆಯುರ್ವೇದ ವಿಭಾಗದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು. ಅದೇ ರೀತಿಯಾಗಿ ಗ್ರೂಪ್ ಬಿ ಪೋಸ್ಟ್ಗಳನ್ನು ನೋಡಿದ್ರೆ, ಅಸಿಸ್ಟೆಂಟ್ ರಿಸರ್ಚ್ ಆಫೀಸರ್ ಅಂತೇಳಿ ಫಾರ್ಮಕೋಲಜಿಲಿ ಗ್ರೂಪ್ ಬಿ ಪೋಸ್ಟ್ ಇದೆ. ಒಟ್ಟು ಇದರ ಹುದ್ದೆಗಳ ಸಂಖ್ಯೆ ಬಂದುಬಿಟ್ಟು ನಾಲ್ಕು ಹುದ್ದೆಗಳು ಇದೆ. ಹಾಗೆ staff nurse group B post ಇದೆ, 14 ಹುದ್ದೆಗಳು ಇದೆ. ಅಸಿಸ್ಟೆಂಟ್ ಗ್ರೂಪ್ ಬಿ ಪೋಸ್ಟ್ಗಳಿದೆ, 13 ಹುದ್ದೆಗಳು ಇದೆ. ಟ್ರಾನ್ಸ್ಲೇಟರ್ ಹಿಂದಿ ಅಸಿಸ್ಟೆಂಟ್ ಅಂತೇಳಿ ಎರಡು ಹುದ್ದೆಗಳು ಇದೆ. ಅದೇ ರೀತಿಯಾಗಿ ಮೆಡಿಕಲ್ ಲ್ಯಾಬ್ರೇಟ್ರಿ ಟೆಕ್ನಾಲಜಿಸ್ಟ್ ಅಂತೇಳಿ ಗ್ರೂಪ್ ಬಿ ಹುದ್ದೆ 15 ಹುದ್ದೆಗಳು ಇದೆ. ಹಾಗೆ ಗ್ರೂಪ್ ಸಿ ಹುದ್ದೆಗಳನ್ನು ನೋಡೋದಾದರೆ, ರಿಸರ್ಚ್ ಅಸಿಸ್ಟೆಂಟ್ ಅಂತ ಐದು ಹುದ್ದೆಗಳು, ಅದು ಕೆಮಿಸ್ಟ್ರಿ ವಿಭಾಗದಲ್ಲಿ. ಬಾಟ್ನಿ ವಿಭಾಗದಲ್ಲಿ ಐದು ಹುದ್ದೆಗಳು. ಹಾಗೆ ಫಾರ್ಮಕೊಲಜಿ ವಿಭಾಗದಲ್ಲಿ ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ವಿಭಾಗದಲ್ಲಿ ಒಂದು ಹುದ್ದೆ, ಗಾರ್ಡನ್ ವಿಭಾಗದಲ್ಲಿ ಒಂದು ಹುದ್ದೆ ಮತ್ತು ಫಾರ್ಮಸಿ ವಿಭಾಗದಲ್ಲಿ ಒಂದು ಹುದ್ದೆ ಇದೆ. ಸ್ಟೆನೋಗ್ರಾಫರ್ ಗ್ರೇಡ್ 1 10 ಹುದ್ದೆಗಳು ಇದೆ. ಸ್ಟ್ಯಾಟಿಸ್ಟಿಕಲ್ ಅಸಿಸ್ಟೆಂಟ್ ಗ್ರೂಪ್ ಸಿ ಎರಡು ಹುದ್ದೆಗಳು. ಹಾಗೆ ಅಪ್ಪರ್ ಡಿವಿಷನ್ ಕ್ಲರ್ಕ್ ಒಟ್ಟು 39 ಹುದ್ದೆಗಳು ಇರುವಂಥದ್ದು. ಹಾಗೆ ಸ್ಟೆನೋಗ್ರಾಫರ್ ಗ್ರೇಡ್ 2 14 ಹುದ್ದೆಗಳನ್ನು ತೋರಿಸಲಾಗಿದೆ. Lower division clerk group C 37 ಹುದ್ದೆಗಳನ್ನು ತೋರಿಸಲಾಗಿದೆ. ಫಾರ್ಮಸಿಸ್ಟ್ ಒಟ್ಟು 12 ಹುದ್ದೆಗಳಿದೆ. ಹಾಗೆ offset machine operator group 1 ಒಂದು ಹುದ್ದೆ ಇದೆ. ಲೈಬ್ರರಿ ಕ್ಲರ್ಕ್ ಒಂದು ಹುದ್ದೆ ಇದೆ. ಜೂನಿಯರ್ ಮೆಡಿಕಲ್ ಲ್ಯಾಬೊರೇಟರಿ ಟೆಕ್ನಾಲಜಿಸ್ಟ್ ಒಂದು ಹುದ್ದೆ ಖಾಲಿ ಇದೆ. ಹಾಗೆ ಲ್ಯಾಬೊರೇಟರಿ ಅಟೆಂಡೆಂಟ್ ಒಂಬತ್ತು ಹುದ್ದೆಗಳಿದೆ. ಸೆಕ್ಯೂರಿಟಿ ಇನ್ಚಾರ್ಜ್ ಒಂದು ಹುದ್ದೆ ಇದೆ. Driver ordinary grade group C ಐದು ಹುದ್ದೆಗಳು. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಗ್ರೂಪ್ C 107 ಹುದ್ದೆಗಳು ಇರುವಂಥದ್ದು. ಹಾಗೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಗ್ರೂಪ್ ಸಿಯಲ್ಲಿ ಬೇರೆ ಬೇರೆ ಪೇ ಲೆವೆಲ್ ಇರುತ್ತೆ. ಅದರಲ್ಲಿ ಲೆವೆಲ್ 1ನಲ್ಲಿ 72 ಹುದ್ದೆಗಳು ಖಾಲಿ ಇರುವಂಥದ್ದು. ಸ್ನೇಹಿತರೆ, ಇದಕ್ಕೆ ಇದರ ಒಂದು ಏಜ್ ಲಿಮಿಟ್ ಬಂದುಬಿಟ್ಟು ಕನಿಷ್ಠ 18 ತುಂಬಿರಬೇಕು. ಹಾಗೆ ಗರಿಷ್ಠ ಕೆಲವು ಹುದ್ದೆಗಳಿಗೆ 27 ಇದೆ, ಇನ್ನು ಕೆಲವು ಹುದ್ದೆಗಳಿಗೆ 28 ಇದೆ, ಮತ್ತು ಕೆಲವು ಹುದ್ದೆಗಳಿಗೆ 30 ವರ್ಷ ಕೂಡ ಇರುತ್ತೆ. ಸೊ ಗ್ರೂಪ್ ಸಿ ಹುದ್ದೆಗಳಿಗೆ 30 ವರ್ಷದವರೆಗೂ ಕೂಡ ಇದೆ. ಗ್ರೂಪ್ ಬಿ ಹುದ್ದೆಗಳಿಗೆ 35 ವರ್ಷದವರೆಗೂ ಮತ್ತು ಕೆಲವು ಹುದ್ದೆಗಳಿಗೆ 30 ವರ್ಷದವರೆಗೂ ಕೂಡ ಗರಿಷ್ಠ ವಯೋಮಿತಿ ಇದೆ. ಇನ್ನು ಕೆಲವು ಹುದ್ದೆಗಳಿಗೆ 40 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಗ್ರ್ಯಾಜುಯೇಷನ್ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ PUC ಅಥವಾ ಡಿಪ್ಲೊಮೊ ಅಥವಾ ಸಂಬಂಧಪಟ್ಟ ವಿಷಯದಲ್ಲಿ ಪದವಿ, ಸ್ನಾತಕೋತ್ತರ ಪದವಿ, ಹಾಗೆ M Pharm, B Pharm, BSc, ಹಾಗೆ BE, BTech ಅಥವಾ ಎನಿ ಡಿಗ್ರಿಯನ್ನು ಮುಗಿಸಿರ್ತಕ್ಕಂಥವ್ರಿಗೆ ಇಲ್ಲಿ ಉದ್ಯೋಗಾವಕಾಶಗಳು ಲಭ್ಯವಿರುತ್ತೆ. ಸೊ ಹಾಗೆ ಇದರ ಸೆಲೆಕ್ಷನ್ ಮೆಥಡ್ ಹೇಗಿರುತ್ತೆ ಅಂದರೆ, CBT ಅಂದರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರುತ್ತೆ ಎಲ್ಲ ಹುದ್ದೆಗಳಿಗೂ ಕೂಡ. ಸೊ ಇಲ್ಲಿ ನೀವು ಹುದ್ದೆಗೆ ಸಂಬಂಧಪಟ್ಟಂತೆ ಏನೇನು ಸಿಲೆಬಸ್ ಕವರ್ ಆಗಿರುತ್ತೆ ಅನ್ನುವಂಥ ಮಾಹಿತಿಯನ್ನು ನೋಡ್ಬೋದು. ಒಟ್ಟು 100 ಅಂಕದ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಅದು ಇಂಗ್ಲೀಷ್ ಅಥವಾ ಹಿಂದಿ ಭಾಷೆಯಲ್ಲೇ ಪ್ರಿಂಟ್ ಆಗಿರುವಂಥದ್ದು. ಸೊ ಅದರಲ್ಲಿ ತಾವು ಪಡೆದಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ. ಹಾಗೆ ಅಪ್ಲಿಕೇಶನ್ ಫೀಸು SC, ST, ಅಂಗವಿಕಲ, EWS, Ex serviceman ಮತ್ತು ವುಮೆನ್ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಪಾವತಿ ವಿನಾಯಿತಿ ಇದೆ. ಅಂದರೆ ಅವರು ಅರ್ಜಿ ಶುಲ್ಕವನ್ನು ಪಾವತಿ ಮಾಡುವಂತಿಲ್ಲ. ಹಾಗೆ ಇತರೆ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಏನಿರುತ್ತೆ ಅನ್ನುವಂಥದ್ದು ನೋಡ್ಬೋದು. ಸಾಮಾನ್ಯವಾಗಿ ಗ್ರೂಪ್ ಬಿ ಹುದ್ದೆಗಳಿಗೆ ಒಟ್ಟು ₹1500 ಇದೆ ಅಪ್ಲಿಕೇಶನ್ ಫೀಸು. GM candidate, OBC ಮತ್ತು EWS, ಸಾರಿ, GM ಮತ್ತು OBC ಅಭ್ಯರ್ಥಿಗಳಿಗೆ. ಹಾಗೆ ಗ್ರೂಪ್ ಬಿ ಹುದ್ದೆಗಳಿಗೆ ಒಟ್ಟು ₹700 ಅರ್ಜಿ ಶುಲ್ಕ ಇರುತ್ತೆ. ಗ್ರೂಪ್ ಸಿ ಹುದ್ದೆಗಳಿಗೆ ₹300 ಅರ್ಜಿ ಶುಲ್ಕ ಇರುತ್ತೆ. ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ, ಸೈನ್ ಅಪ್ ಆಗೋದಕ್ಕೆ ಅಂತಂದರೆ, ಕ್ಯಾಂಡಿಡೇಟ್ಸ್ನ ಮೆಟ್ರಿಕ್ಯುಲೇಷನ್ ಸರ್ಟಿಫಿಕೇಟ್, ಅಂದರೆ 10ನೇ ತರಗತಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಹಾಗೆ gender, date of birth, mobile number, email ID, valid government ID proof ಅಂತಂದರೆ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ನಡೆಯುತ್ತೆ. ಸೊ ಇವೆಲ್ಲ ಕೂಡ ಡಾಕ್ಯುಮೆಂಟ್ಸ್ ಮತ್ತು ಅವರ ಎಜುಕೇಷ್ನಲ್ ಡಾಕ್ಯುಮೆಂಟ್ಸ್ ಕೂಡ ಅವಶ್ಯಕತೆ ಇರುತ್ತೆ. ಅಪ್ಲಿಕೇಶನ್ ಪ್ರಾರಂಭವಾಗುವಂಥದ್ದು ದಿನಾಂಕ ಆಗಸ್ಟ್ 1, 2025ರಿಂದ, ಕೊನೆಯ ದಿನಾಂಕ 31 ಆಗಸ್ಟ್ 2025. ಸೊ ಆಸಕ್ತ ಅಭ್ಯರ್ಥಿಗಳು ಆಗಸ್ಟ್ 31ನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಈ ವಿಡಿಯೋದ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರುವಂಥ ಮೊಬೈಲ್ ಫೋನಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಅರ್ಜಿಯನ್ನು ಸಲ್ಲಿಸಿ ಕೊಡಲಾಗುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಕೂಡಲೇ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.